ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ವಿಕಸಿತ ಭಾರತ ಸಂಕಲ್ಪ ಅಭಿಯಾನವು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಾಗಪುರ ವಾರ್ಡಿನ ಗೆಳೆಯರ ಬಳಗದ ವೃತ್ತದಲ್ಲಿ ನಿನ್ನೆ ಸಂಜೆ ಜರುಗಿದೆ. ಇನ್ನು ಮಾಜಿ ಸಚಿವ ಹಾಗೂ ಸ್ಥಳೀಯ ಶಾಸಕರು ಆದ ಕೆ ಗೋಪಾಲಯ್ಯ ಚಾಲನೆ ನೀಡಿದರು. ಮೊದಲಿಗೆ ವಿಶೇಷ ಚಿತ್ರಣವನ್ನ ವೀಕ್ಷಿಸಿದ ಗಣ್ಯರು ಮತ್ತು ಜನರ ನಂತರ ವಿಕಸಿತ ಭಾರತ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಿದರು. ಇನ್ನು ಇದೇ ವೇಳೆ ಕೆ ಗೋಪಾಲಯ್ಯ ಮತ್ತು ನೆಲ ನರೇಂದ್ರ ಬಾಬು ಹಾಗೂ ಎಸ್ ಹರೀಶ್ ಮತ್ತು ಬ್ಯಾಂಕ್ ಮತ್ತು ಅಂಚೆ ಇಲಾಖೆ ಅಧಿಕಾರಿಗಳು ವೇದಿಕೆಯಲ್ಲಿ ಮಾತನಾಡಿ ಕೇಂದ್ರ ಸರ್ಕಾರದ ವಿವಿಧ ಅಭಿವೃದ್ಧಿ ಕೆಲಸಗಳು ಹಾಗೂ ಪ್ರಧಾನಿ ಮೋದಿ ಅವರ ಯೋಜನೆಗಳ ಮಾಹಿತಿಯನ್ನ ಜನರಿಗೆ ತಿಳಿಸಿ ಜಾಗೃತಿ ಮೂಡಿಸುವ ಬಗ್ಗೆ ಮಾತನಾಡಿದರು. ಹಾಗೆಯೇ ಇದೇ ವೇಳೆ ಯೋಜನೆಗಳ ಫಲಾನುಭವಿಗಳು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯ ಮಾಜಿ ಶಾಸಕ ನೆಲ ನರೇಂದ್ರ ಬಾಬು, ಮಾಜಿ ಎಂಎಲ್ಸಿ ಎಂಡಿ ಲಕ್ಷ್ಮೀನಾರಾಯಣ, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಸ್ ಹರೀಶ್, ನಿಸರ್ಗ ಜಗದೀಶ್ ಸೇರಿದಂತೆ ಬಿಜೆಪಿಯ ಮುಖಂಡರು, ಬ್ಯಾಂಕ್ ಮತ್ತು ಅಂಚೆ ಇಲಾಖೆ ಅಧಿಕಾರಿಗಳು, ಫಲಾನುಭವಿಗಳು ಮತ್ತು ಜನಸಾಮಾನ್ಯರು ಅನೇಕ ಸಂಖ್ಯೆಯಲ್ಲಿ ನೆರೆದಿದ್ದರು.
लक्ष्य को लेकर विकास के रास्ते पर तेजी से आगे बढ़ रहा है। विकास की ये यात्रा बहुआयामी है। इसमें सामान्य मानवी के जीवन से जुड़ी जरूरतों की चिंता भी शामिल है। इसमें सबसे बेहतर आधुनिक इंफ्रास्ट्रक्चर का निर्माण भी शामिल है।
ಚಿಕಿತ್ಸೆಯ ಉತ್ತಮ ಸೌಲಭ್ಯಗಳು ಕರ್ನಾಟಕದಲ್ಲಿ ಇದ್ದಿರಲಿಲ್ಲ. ಪಂಕ್ತಿಯಲ್ಲಿ ನಿಂತಿದ್ದ ಕೊನೆಯ ವ್ಯಕ್ತಿಗೆ ಆಧುನಿಕ ಚಿಕಿತ್ಸೆ ಒದಗಿಸುವ ಸಂಕಲ್ಪ ಮಾಡಲಾಗಿತ್ತು. ಇಂದು ಕರ್ನಾಟಕದ ಒಂದೂವರೆ ಕೋಟಿಗೂ ಹೆಚ್ಚು ನಾಗರಿಕರಿಗೆ ಸಿಗುತ್ತಿದೆ ಆಯುಷ್ಮಾನ್ ಮೂಲಕ ಆರೋಗ್ಯ ವಿಮೆಯ ಪ್ರಯೋಜನ. ಕರ್ನಾಟಕದ ತಾಯಂದಿರು ಮತ್ತು ಸೋದರಿಯರು ಹೊಗೆಯ ನಡುವೆ ಅಡುಗೆ ಮಾಡಬೇಕಾಗುತ್ತಿತ್ತು. ಅಡುಗೆ ಮನೆಯ ಹೊಗೆಯನ್ನು ದೂರೀಕರಿಸುವ ಸಂಕಲ್ಪ ಮಾಡಲಾಗಿತ್ತು. ಇಂದು ಉಜ್ವಲ ತಂದಿದೆ ಕರ್ನಾಟಕದ ಮೂವತ್ತೇಳು.
ವಿಕಸಿತ ಭಾರತ ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ. ಬೋಲೋ ಭಾರತ್ ಮಾತಾ ಕೀ.
ಒಂದು ವಾರದಲ್ಲಿ ಅಕೌಂಟ್ ಬರುತ್ತೆ. ಆರ್ ಸಾವಿರದ ಆರ್ನೂರು ಜನ ಇವತ್ತು ಒಟ್ಟು ಮಹಾಲಕ್ಷ್ಮಿ ಹೋಟೆಲ್ ಹತ್ತತ್ತು ಸಾವಿರ ರೂಪಾಯಿ ಸಾಲವನ್ನು ತಗೊಂಡಿರ್ತಕ್ಕಂಥದ್ದು. ಈ ಭಾಗದಲ್ಲೂ ಏನು ಮಹಿಳಾ ಸಂಘಗಳಿದೆ, ಆ ಸಂಘದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಹತ್ತತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಈಗ ತಂದಿದ್ದಾರೆ ವಿಶ್ವಕರ್ಮ ಯೋಜನೆ ಅಂತಕ್ಕಂಥದ್ದು. ಬರುವ ಈ ವಿಶ್ವಕರ್ಮ ಸಮುದಾಯದ ಜನಕ್ಕಲ್ಲ, ವಿಶ್ವಕರ್ಮ ಜ- ಜನ ಸಮುದಾಯ ಮತ್ತು ವಾಸಿಸ್ತಕ್ಕಂಥ ಯಾವುದೇ ಸಮುದಾಯದ ವ್ಯಕ್ತಿಗಳಿದ್ದಾರೆ, ಲೇಡೀಸ್ ಇದ್ದಾರೆ, ಜೆಂಟ್ಸ್ ಇದ್ದಾರೆ. ಹದಿನೆಂಟು ಕುಲ ಕಸಬುಗಳನ್ನ ಒಂದು ಲಿಸ್ಟ್ ಅನ್ನ ಕೊಟ್ಟು ಅದನ್ನ ಯಾರು ಮಾಡ್ತಾ ಇದ್ದಾರೆ, ಒಂದು ಲಕ್ಷ ಹದಿಮೂರು ಲಕ್ಷ ಹದಿಮೂರು ಲಕ್ಷ ಜನರಿಗೆ ಇದನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟು ಆಗ್ಲೇ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ನಮ್ಮಲ್ಲೂ ಬಹುಶಃ ಒಂದು ಮೂರು ಸಾವಿರಕ್ಕಿಂತ ಹೆಚ್ಚಿನ ಜನರಿಗೆ ಒಂದೊಂದು ಲಕ್ಷ ಹಣವನ್ನ ಏನು ದುಡಿತಾ ಇದ್ದಾರೆ, ಆ ಹೆಣ್ಣು ಮಕ್ಕಳ ಕೈಗೆ, ಗಂಡ್ಮಕ್ಳ ಕೈಗೆ ಅವರ ಜೀವನ ಚೆನ್ನಾಗಿರ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಒಂದೊಂದು ಲಕ್ಷ ಯೋಜನೆಯನ್ನ ಇವತ್ತು ವಿಶ್ವಕರ್ಮ ಯೋಜನೆಯಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಂದಿರ್ತಕ್ಕಂಥದ್ದು. ಇವೆಲ್ಲ ಚುನಾವಣೆಗೆ ಮುಂಚೆ ಅವರವರ ಅಕೌಂಟ್ಗೆ ಬರ್ತದೆ ಅಂತಕ್ಕಂಥದ್ದು. ಯಾರು ಸೆಲೆಕ್ಟ್ ಆಯ್ತಾರೆ ಅವ್ರಿಗೆ ನೂರಕ್ಕೆ ನೂರು ಭಾಗ ಅವ್ರ ಅಕೌಂಟ್ಗೆ ಯಾರೇ ಮಧ್ಯವರ್ತಿಗಳ ಯಾರು ಸಹಾಯ ಇಲ್ದ ನೇರವಾಗಿ ಅವ್ರ ಅಕೌಂಟ್ಗೆ ಬರೋದಕ್ಕೆ ಇವತ್ತು ನಮ್ಮ ಪಕ್ಷ, ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ಎಲ್ಲಾ ಮುಖಂಡರುಗಳು ಇದು ಯಾರು ಅರ್ಜಿ ಹಾಕಿದ್ದಾರೆ, ಕೆಲವರಿಗೆ ಬರ್ದವ್ರಿಗೆ ಮುಂದಿನ ಇದ್ರಲ್ಲೂ ಮಾಡಿಸ್ತೇವೆ, ಯಾರ ಅರ್ಹತೆ ಇದೆ ಅವ್ರಿಗೆ ಖಂಡಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಇವತ್ತು ಈ ರಾಜ್ಯದಲ್ಲಿ ಮೂವತ್ತ ನಾಲ್ಕು ಲಕ್ಷ ಕುಟುಂಬಕ್ಕೆ ಗ್ಯಾಸ್ ಸಿಲಿಂಡರ್ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ತಮ್ಮ ಮನೆಯಲ್ಲಿ ತಮ್ಮಲ್ಲಿ ಯಾರಲ್ಲಿ ಗ್ಯಾಸ್ ಇಲ್ಲ, ಬಿ ಪಿ ಎಲ್ ಕಾರ್ಡ್ ಇದೆ, ಅಪ್ಲೈ ಮಾಡಿಸಿದ್ರೆ ನಿಮಗೆ ಒಂದು ವಾರದಲ್ಲಿ ಗ್ಯಾಸ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈ ಮಾತಾಡ್ಬೇಕಾದಾಗ ಅಧಿಕಾರಿಗಳು ಹೇಳ್ತಾರೆ ಎಷ್ಟು ದಿನದಲ್ಲಿ ಕೊಡ್ತೀವಿ, ಯಾರು ಬಿ ಪಿ ಎಲ್ ಕಾರ್ಡ್ ಇದ್ದು ಗ್ಯಾಸ್ ತಗೊಂಡಿಲ್ಲ ಅವರು ನಿಮ್ಮ ಮನೆಗೆ ತಲುಪ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇ- ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಜನೌಷಧಿ ಕೇಂದ್ರಗಳು, ಇವತ್ತು ಒಂದೊಂದು ಬಡಾವಣೆಯಲ್ಲಿ ಎರಡು ಮೂರು ಜನೌಷಧಿ ಔಷಧಿ ಕೇಂದ್ರಗಳು ಇಲ್ಲೂ ಇದೆ. ಕೆಳಗಡೆ ನಮ್ಮ ಗೆಳೆಯ ಇದರಲ್ಲಿ ಕೆಳಗಡೆ ಇದು ಬಡವರು ಮತ್ತು ಮಧ್ಯಮ ವರ್ಗದ ಕುಟುಂಬಕ್ಕೆ ಕೈಗೆಟುಕುವ ದರದಲ್ಲಿ ಔಷಧಿಗಳನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅಲ್ಲ, ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ರಾಷ್ಟ್ರದ ಪ್ರಧಾನಿ ಏನಾಯ್ತಾರೆ ಅವರು ತೀರ್ಮಾನ ಮಾಡಿ ಬಡವರಿಗೂ ಔಷಧಿಯನ್ನ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥದ್ದು. Ayushman card, A P L card ಇದ್ದವ್ರಿಗೂ ಒಂದೂವರೆ ಲಕ್ಷ ರೂಪಾಯಿ ಮೆಡಿಕಲ್ ಸಿಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥವ್ರಿಗೆ ಐದು ಲಕ್ಷ ಕೇಂದ್ರ ಸರ್ಕಾರದಿಂದ ಹಣ ಇದು ಏನು ಟ್ರೀಟ್ಮೆಂಟ್ ಅಂತ ಐದು ಲಕ್ಷದವರೆಗೂ ಕೊಡ್ತಕ್ಕಂಥದ್ದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಬಹುಶಃ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನಕ್ಕೆ ಆಯುಷ್ಮಾನ್ ಕಾರ್ಡ್ ಅನ್ನ ಕೊಡ್ಸಿರ್ತಕ್ಕಂಥದ್ದು. ಕೆಲವೊಂದು ಮಕ್ಕಳು ಇದ್ದು, ರಷ್ಯಾದ ಮಕ್ಕಳು ಇದ್ದು, ಇದನ್ನ ಬಾಂಗ್ಲಾದೇಶದ ಮಕ್ಕಳು ಇದ್ದು, ಶ್ರೀಲಂಕಾದ ಮಕ್ಕಳು ಇದ್ದು, ಎಲ್ಲರನ್ನು ಸುರಕ್ಷಿತವಾಗಿ ಇಪ್ಪತ್ತ ನಾಲ್ಕು ಗಂಟೆಗಳೊಳಗಡೆ ಎಲ್ಲರನ್ನು ಯುದ್ಧ ಎಲ್ಲಿ ನಡೀತಾ ಇತ್ತು ಅಲ್ಲಿಂದ ಹೊರಗಡೆ ಕರೆಸಿ ಸುರಕ್ಷಿತವಾಗಿ ಎರಡೂ ದೇಶದ ನಾಯಕರಿಗೆ ಮಾತಾಡಿ ತಕ್ಷಣ ಯುದ್ಧ ನಿಲ್ಲಿಸಬೇಕು, ಆ ಮಕ್ಕಳಿಗೆ ಹಾನಿ ಆಗ್ಬಾರ್ದು ಅಂತಕ್ಕಂಥ ಆದೇಶವನ್ನ ಮಾಡಿ ಆ ಮಕ್ಕಳನ್ನ ಸುರಕ್ಷಿತವಾಗಿ ಕರ್ಕೊಂಡ್ ಬಿಟ್ಟಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಂತಕ್ಕಂಥದ್ದು ಹೇಳ ಬಯಸ್ತೇನೆ. ಹಾವೇರಿಯ ನಾವು ಅದನ್ನ ಪೂಜೆ ಮಾಡ್ತೇವೆ, ಅವತ್ತು ಪೂಜೆ ಮಾಡ್ತೇವೆ, ಸಂಜೆ ದೀಪ ಹಚ್ಚುತ್ತೇವೆ, ಐದೈದು ದೀಪವನ್ನು ಹಚ್ಚುತ್ತೇವೆ ಅಂತಕ್ಕಂಥದ್ದನ್ನ ಇಡೀ ಕ್ಷೇತ್ರದ ಎಲ್ಲಾ ಮನೆಗಳಿಗೂ ತಲುಪಿಸಿದ್ದೇವೆ. ಇನ್ ಯಾವ್ದಾದ್ರೂ ಬಾಕಿ ಇದ್ರೆ ನಮ್ಮ ಮುಖಂಡರುಗಳು ನಾಳೆ ಬೆಳಗ್ಗೆ ಬಾಕಿ ಇರ್ತಕ್ಕಂಥವನ್ನ ತಲುಪಿಸ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ಕೊಂತೇನೆ. ಇಡೀ ವಿಶ್ವವೇ ನೋಡ್ತಾ ಇದೆ, ಅಯೋ ಅಯೋಧ್ಯೆಯಲ್ಲಿ ಶ್ರೀರಾಮ ಪುನರ್ ಪ್ರತಿಷ್ಠಾಪನೆ ಆಗ್ತಕ್ಕಂಥದ್ದನ್ನ ಇಡೀ ಇಡೀ ವಿಶ್ವವೇ ನೋಡ್ತಾ ಇದೆ. ನಾವೆಲ್ಲರೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇದೇ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಅತ್ಯಂತ ಒಂದು ದೊಡ್ಡದಾದ ಒಂದು ಮುನ್ನೂರು ಜನ ಪುರೋಹಿತರು ಬರ್ತಾರೆ, ಮುನ್ನೂರು ಜನ ಪುರೋಹಿತರು ಬರ್ತಾರೆ. ಹತ್ತು ಹೋಮ ನಡೆಯುತ್ತೆ. ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ಏಳುವರೆ ಸ್ಟಾರ್ಟ್ ಆದ್ರೆ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಪೂರ್ಣಾಹುತಿ ಆಗ್ತಕ್ಕಂಥದ್ದು. ಬಹಳ ಅತ್ಯಂತ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ನಿಮ್ಮನ್ನೆಲ್ಲ ಕಳ್ಸ್ಕೊಡ್ತೀನಿ ನಾನೇ. ಇದಕ್ಕೆ ಅಯೋಧ್ಯೆ ಅಯೋಧ್ಯೆಗೆ ಹೋಗ್ತಕ್ಕಂಥವ್ರನ್ನ ನಾನೇ ಟ್ರೈನ್ ಮಾಡಿ ಹಂತ ಹಂತವಾಗಿ ಒಂದೊಂದು ಐನೂರು ಐನೂರು ಜನ ಕಲ್ಸ್ಕೊಡ್ತಕ್ಕಂಥ ಇದನ್ನ ಈ ತಿಂಗಳಿಂದನೇ ಪ್ರಾರಂಭ ಮಾಡ್ತೇನೆ. ಒಂದು ಲಿಸ್ಟ್ ಮಾಡ್ತೇನೆ, ಪ್ರತಿ ವಾರ್ಡಲ್ಲಿ ಇಪ್ಪತ್ತೈದು ಜನ ಐವತ್ತು ಜನ ಒಂದು.
ಪ್ರಕಾರವಾಗಿ ಆ ಅಂದ್ರೆ ಆ ಕುಶಲಕರ್ಮಿ ಒಂದರಲ್ಲಿ ನೀವು ಅದು ಆ ಕ್ಯಾಟಗರಿಲಿ ನೀವು ಬರ್ತೀರಾ ಅಂತಂದ್ರೆ ನಿಮ್ಮ ಸಿಬಿಲ್ ರೇಟಿಂಗ್ ಎಲ್ಲ ಚೆನ್ನಾಗಿದ್ರೆ ಅದು ಸ್ಕ್ರೂಟಿನಿ ಮಾಡಿ ಸಬ್ಸಿಕ್ವೆಂಟ್ ಆಗಿ ಡಿಸ್ಬರ್ಸ್ಮೆಂಟ್ ಆಗುತ್ತೆ. ಹಾಂ, ಹೌದು ಸರ್, ಸಿಬಿಲ್.
ಇಂದ ಉಮಾಶಂಕರ್ ಅಂತ ಇಲ್ಲಿ ಬಂದಿದ್ದೀನಿ. ಇಲ್ಲಿ ವೇದಿಕೆ ಮೇಲೆ ಬಂದಿರುವ ಎಲ್ಲ ಗಣ್ಯರಿಗೂ ಭಾರತೀಯ ಅಂಚೆ ಇಲಾಖೆ ವತಿಯಿಂದ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಲು ಇಷ್ಟಪಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಪೋಸ್ಟ್ ಆಫೀಸಲ್ಲಿ ನಿಮ್ದು ಎಲ್ಲರದೂ ಅಕೌಂಟ್ ಇದೆ ಅಂತ ಅನ್ಕೊಂಡಿದ್ದೀನಿ. ನಮ್ಮಲ್ಲಿ ತುಂಬ ಲೀಸ್ಟ್ ಅಮೌಂಟ್ ಎಷ್ಟು ಅಂದರೆ ಸುಮಾರು ನೂರು ರೂಪಾಯಿಂದನೂ ಕೂಡ ನೀವು ಅಕೌಂಟ್ ಓಪನ್ ಮಾಡ್ಬೋದು. ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳು ಸಿಗುತ್ತೆ. ನಿಮಗೆ ಗೊತ್ತಿರೋ ಪ್ರಕಾರ ನಮ್ಮ ಪೋಸ್ಟ್ ಆಫೀಸಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಸುಕನ್ಯಾ ಸಮೃದ್ಧಿ ಅಕೌಂಟ್ ಅಂತ ಲಾಂಚ್ ಮಾಡಿದ್ರು ಎರಡ್ ಸಾವಿರದ ಹದಿನೈದರಲ್ಲಿ. ಇವಾಗ್ಲೂ ಅದು ರನ್ನಿಂಗಲ್ಲಿದೆ ಸುಮಾರು ಹತ್ತು ವರ್ಷ. ಹಾಂ ಸರ್, ಹಾಂ ಸರ್ ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ ಇದು ಎಕ್ಸ್ಕ್ಲೂಸಿವ್ ಆಗಿ ಹೆಣ್ಣು ಮಕ್ಕಳಿಗೆ ಮಾತ್ರ. ಹುಟ್ಟಿದ ಮಕ್ಕಳಿಂದ ಹತ್ತು ವರ್ಷ ಒಳಗಿನ ಇರೋ ಹೆಣ್ಣು ಮಕ್ಕಳಿಗೆ ಈ ಅಕೌಂಟ್ ಅನ್ನ ಓಪನ್ ಮಾಡ್ಬೋದು. ತಂದೆ ಅಥವಾ ತಾಯಿ ಯಾರ್ದಾದ್ರೂ ಸರಿ ಪ್ಯಾನು ಆಧಾರು ಮಕ್ಕಳದ ಬರ್ತ್ ಸರ್ಟಿಫಿಕೇಟ್ ತಗೊಂಡು ಬಂದ್ರೆ ಪೋಸ್ಟ್ ಆಫೀಸಲ್ಲಿ ನಿಮ್ಗೆ ಅಕೌಂಟ್ ಓಪನ್ ಮಾಡ್ಕೊಡ್ತೀವಿ. ನಿಮ್ಗೆ ಇದು ಹದಿನೆಂಟು ವರ್ಷ ಸ್ಕೀಮ್ ಇರುತ್ತೆ. ಮೆಚುರಿಟಿ ಬಂದ್ಬಿಟ್ಟು ನಿಮ್ಗೆ ಇಪ್ಪತ್ತೊಂದು ವರ್ಷ, ಮಗುಗೆ ಇಪ್ಪತ್ತೊಂದು ವರ್ಷ ಆದ ನಂತರ ಮಗುವಿಗೆ ಸಿಗುವಂತ ಸೌಲಭ್ಯ ಇದು. ಈಗ ಈ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಈಗ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಮಾಡಿದ್ದಾರೆ. ಈಗ at present eight point two percent ಅಂದ್ರೆ ಎಂಟು ಪಾಯಿಂಟ್ ಎರಡು ವಾರ್ಷಿಕ ನಿಮ್ಗೆ ಬಡ್ಡಿ ದರ ಈಗ ಜಾಸ್ತಿ ಮಾಡಿದ್ದಾರೆ. ಅದರಿಂದ ಈ ಸೌಲಭ್ಯನ ಎಲ್ಲರೂ ತಗೊಳ್ಬೇಕಾಗಿ ವಿನಂತಿ. ಇದಾದ ನಂತರ ಈಗ ರೀಸೆಂಟ್ ಆಗಿ ಬಂದಿರೋದು ಅಂದ್ರೆ ನಮ್ಮ ಮೋದಿಯವರು ಈಗ ಸುಮಾರು ಬರೀ ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಅಷ್ಟೇ, ಮಹಿಳಾ ಸಮೃದ್ಧಿ ಸುಕನ್ಯಾ ಯೋಜನಾ ಅಂತ. ಇದು ಆ, ಪೂರ್ಣ ಪೂರ್ಣ ಬರೀ ಹೆಣ್ಣು ಮಕ್ಕಳು, ಅದು ಚಿಕ್ಕ ಮಗು ಆಗಿರ್ಬೋದು, ದೊಡ್ಡ ಮಗು ಇಲ್ಲ ವಯಸ್ಸಾದವರು ಯಾರೇ ಆಗಿರ್ಬೋದು, ಎಕ್ಸ್ಕ್ಲೂಸಿವ್ ಆಗಿ ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರ. ಇದರಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ತುಂಬಾ ಜಾಸ್ತಿ ಇದೆ. ಅಂದ್ರೆ ಈ ತರ ಸ್ಕೀಮ್ ಅಲ್ಲಿ ನಿಮ್ಗೆ ಬೇರೆ ಎಲ್ಲೂ ಇಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಬರಲ್ಲ. ಇದು ತುಂಬಾ ಲಿಮಿಟೆಡ್ ಕಂಡೀಷನ್ಸ್ ಇದೆ. ನಿಮ್ಗೆ ಇದು ಎರಡು ವರ್ಷದ ಅವಧಿಗೆ ಏಳೂವರೆ ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತಾರೆ. ಅಂದ್ರೆ ಒಂದು ಲಕ್ಷಕ್ಕೆ ನಿಮ್ಗೆ ಏಳುವರೆ ಸಾವಿರ ಬರುತ್ತೆ. ಅದರಿಂದ ಇದರಲ್ಲಿ ಜಾಸ್ತಿ ನೀವು ದುಡ್ಡು ಇಡಂಗೂ ಇಲ್ಲ. ಬರೀ ಮ್ಯಾಕ್ಸಿಮಮ್ ಅಂದ್ರೆ ತುಂಬಾ ಜಾಸ್ತಿ ಅಂದ್ರೆ ಬರೀ ಎರಡು ಲಕ್ಷ ಅಷ್ಟೇ ಮಾತ್ರ ಇದಕ್ಕೆ ಅನ್ವಯಿಸುತ್ತೆ. ಇದಾದ ನಂತರ ನಿಮ್ಗೆ ಈಗಲೇ ಈಗಾಗಲೇ ನಮ್ಮ ಕೆನರಾ ಬ್ಯಾಂಕ್ ಅಧಿಕಾರಿಗಳು ಹೇಳಿದಂತೆ P M Suraksha Yojana, P M G ಅಂದ್ರೆ ಪ್ರೈಮ್ ಮಿನಿಸ್ಟರ್ ಜೀವನ್ ಜ್ಯೋತಿ ಬಿಮಾ ಯೋಜನಾ ಹಾಗೂ ಅಟಲ್ ಪೆನ್ಷನ್ ಯೋಜನೆಗಳೆಲ್ಲನೂ ಕೂಡ ನಮ್ಮ ಪೋಸ್ಟ್ ಆಫೀಸಲ್ಲೂ ಸಿಗುತ್ತೆ. ಇದು ಇದು ಬಿಟ್ಟು ಇನ್ನು ಸುಮಾರು ಹದಿನೈದು ತರ ನಮ್ಮ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ಗಳನ್ನ ನೀವು ಓಪನ್ ಮಾಡ್ಬೋದು. ಯಾಕಂದ್ರೆ ಇದು ಈ ವೇದಿಕೆಯಲ್ಲಿ ತುಂಬಾ ಆ, ಸಮಯ ಕಡಿಮೆ ಇರೋದ್ರಿಂದ ಆ, ಒಂದೊಂದು ಸ್ಕೀಮ್ಗೂ ನಾನು ಬಿಡ್ಸಕ್ಕೆ ಹೇಳೋದಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಹತ್ತಿರದ ಇಲ್ಲೇ ನಿಮ್ಮ ಸರೌಂಡಿಂಗಲ್ಲೇ ಸುಮಾರು ನಾಲ್ಕು ಪೋಸ್ಟ್ ಆಫೀಸ್ ಇದೆ. ನೀವು ಯಾವಾಗ ಬೇಕಾದ್ರೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ಒಳಗೆ ಯಾವಾಗ ಬಂದ್ರು ಅದನ್ನ ಮಾಹಿತಿ ಕೊಡೋಕೆ ನಾವು ಯಾರಾದ್ರೂ ಒಬ್ರು ಖಂಡಿತ ಇದ್ದೇ ಇರ್ತೀವಿ. ದಯವಿಟ್ಟು ಒಂದ್ಸಲ ಬಂದು ಅಂಚೆ ಕಚೇರಿಗೆ ಭೇಟಿ ನೋಡಿ ಈ ಸೌಲಭ್ಯಗಳನ್ನ ದಯವಿಟ್ಟು ಒದಗಿಸ್ಕೋಬೇಕಾಗಿ ವಿನಂತಿ.
ಕರೆ ಕೊಟ್ರು. ನಿಮ್ಗೆ ಜ್ಞಾನ ಇದೆ, ಏನ್ ಪ್ರೋತ್ಸಾಹ ಬೇಕು ನಾನ್ ಕೊಡ್ತೀನಿ, ಕಂಡಿಡಿರಿ ವ್ಯಾಕ್ಸಿನ್ ಅಂತ ಹೇಳಿದ್ರು. ವ್ಯಾಕ್ಸಿನ್ ಕಂಡಿಡಿದು ನೂರ ನಲವತ್ತೈದು ಕೋಟಿ ಜನಕ್ಕೂ ಕೊಟ್ರು, ಎರಡನೇ ಡೋಸು ಕೊಟ್ರು, ಮೂರನೇ ಡೋಸು ಕೊಟ್ರು. ಅಷ್ಟೇ ಅಲ್ಲ ರೀ, ಪ್ರಪಂಚದ ಪುಟ್ಟ ಪುಟ್ಟ ರಾಷ್ಟ್ರಗಳಿಗೆ ಇಲ್ಲಿಂದ ಉಚಿತವಾಗಿ ಕಳಿಸಿದ್ರು. ಇದು ನರೇಂದ್ರ ಮೋದಿಯ ತಾಕತ್ತು, ಇದು ನಮ್ಮ ಭಾರತದ ಜನತೆಯ ತಾಕತ್ತು ಅಂತಕ್ಕಂಥ ಮಾತು ಹೇಳಿಕ್ ಬಯಸ್ತೇನೆ. ಭಾರತದ ವಿಕಾಸದ ಯಾತ್ರೆ ಇವತ್ತು ನಡೀತಾ ಇದೆ ಅಂದ್ರೆ, ಮಾಡಿದ ಪಾಪವೇ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಕ್ಕೆ ನೀವು ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ ಇಷ್ಟೊತ್ತು, ಇಂಥ ಕೆಲಸಗಳೇ ಸಾಕ್ಷಿ. ಅದಕ್ಕೋಸ್ಕರ ಈ ಯಾತ್ರೆ ನಡೀತಾ ಇದೆ. ಬಹಳ ಜನ ಮರ್ತೋಗ್ಬಿಡ್ತಾರೆ ಬಹಳ ಬೇಗ. ಇವತ್ತು ವಾಜಪೇಯಿ ಅವರು ಇದ್ದಾಗ, ಪ್ರಧಾನಮಂತ್ರಿಗಳಾಗಿದ್ದಾಗ ಇಡೀ ದೇಶದಲ್ಲಿ ಹೈವೇಗಳನ್ನ, ಇವತ್ತು ಗೋಲ್ಡನ್ ಕ್ವಾಡ್ರಾಂಗಲ್, ಇವತ್ತು ನಮ್ಗೆ ಮಾರ್ಗಗಳನ್ನ ಮಾಡಿದ್ರು.
ಅದನ್ನ ಮಾಡಿದ್ನ ಹೇಳಿಲ್ಲ ನಮ್ ಜನ, ಆದ್ರೆ ಅವ್ರು ಸೋತ್ರು. ಇವತ್ತು ನಾವು ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಕೆಲಸಗಳು, ಇವತ್ತು ಪರ್ವತಮಾಲ ಸಣ್ಣ ಸಣ್ಣ ನಾರ್ತ್ ಈಸ್ಟ್ ಅಲ್ಲಿ ಇರ್ತಕ್ಕಂಥ ರಾಜ್ಯಗಳಿಗೆ ರಾಜ್ಯಗಳಿಗೆ ಸಂಪರ್ಕ ಕೊಡ್ತಕ್ಕಂಥ ಇವತ್ತು ಸೇತುವೆಗಳನ್ನ, ಇವತ್ತು ಹಲವಾರು ರೀತಿಯಾದ ಟನಲ್ಗಳನ್ನ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು. ಅಷ್ಟೇ ಅಲ್ಲ, ಅಭಿವೃದ್ಧಿ ಅಂತ ಹೇಳಿದ್ರೆ ಒಂದು ಅಕ್ಷರ, ಇನ್ನೊಂದು ಅನ್ನ, ಇನ್ನೊಂದು ಆರೋಗ್ಯ, ಇನ್ನೊಂದು ಮೂಲಭೂತ ಸೌಕರ್ಯ. ನಾನು ಇಲ್ಲಿ ಕಾರ್ಪೊರೇಟರ್ ಆಗಿ ಕೆಲಸ ಮಾಡಿದ್ದೀನಿ, ಹರೀಶು ಕಾರ್ಪೊರೇಟರ್ ಆಗಿ ಕೆಲಸ ಮಾಡಿದ್ದಾರೆ, ನಾನು ಇಲ್ಲಿ ಎಂ ಎಲ್ ಎ ಕೆಲಸ ಮಾಡಿದ್ದೇನೆ, ಗೋಪಾಲಯ್ಯನವರು ಕೆಲಸ ಮಾಡಿ, ಮೂರು ಜನ ಸೇರ್ಕೊಂಡು ಏನೋ ಅಭಿವೃದ್ಧಿ ಮಾಡಿದೆ ಅಂತ ನಿಮ್ಗೆ ಗೊತ್ತು. ಈ ಬಡಾವಣೆ ರಸ್ತೆ ಇದೆ, ಮುನೇಶ್ವರ ಬ್ಲಾಕ್ ಅಲ್ಲಿ ಸ್ಯಾನಿಟರಿ ಇರಲಿಲ್ಲ, ವಾಟರ್ ಇರಲಿಲ್ಲ, ನಿಮ್ಗೆ ಗೊತ್ತಿದೆ. ನಮ್ಮ ಚಡಪಡಿಸ್ತಾ ಇದ್ರೆ ಮಕ್ಕಳು ಏನಾಗುತ್ತೋ ಅಂತ ಹೇಳಿ. ಆದ್ರೆ ನರೇಂದ್ರ ಮೋದಿ ತೆಗೆದುಕೊಂಡಂತ ನಿರ್ಧಾರ, ಅವ್ರ ಜೊತೆ ಮಾತನಾಡಿದ್ಮೇಲೆ ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳು ಯುದ್ಧ ನಿಲ್ಲಿಸಿ ಅಲ್ಲಿಂದ ಬಹಳ ಗೌರವದಿಂದ ನಮ್ಮ ದೇಶಕ್ಕೆ ಕಳ್ಸಿಕೊಟ್ರು. ಕೇವಲ ಭಾರತೀಯರನ್ನೆಲ್ಲ, ಪಾಕಿಸ್ತಾನದ ವಿದ್ಯಾರ್ಥಿಗಳು ಬಂದ್ರು, ಚೈನಾ ವಿದ್ಯಾರ್ಥಿಗಳು ಬಂದ್ರು, ಸಿಲೋನ ವಿದ್ಯಾರ್ಥಿಗಳು ಬಂದ್ರು. ಇದು ನರೇಂದ್ರ ಮೋದಿ ಅವ್ರ ತಾಕತ್ತು. ಅದಕ್ಕೆ ಮನೆಗೆ ಯಜಮಾನ ಗಟ್ಟಿಯಾಗಿರ್ಬೇಕ್ರಿ. ಮನೆಯಲ್ಲಿ ಯಜಮಾನ ಗಟ್ಟಿಯಾಗಿದ್ರೆ, ಕೈ ಬಾಯಿ ಶುದ್ಧವಾಗಿದ್ರೆ, ಅವ್ನ್ ಸರಿಯಾದವನಾದ್ರೆ ಖಂಡಿತವಾಗ್ಲೂ ಇಂಥ ಪರಿವರ್ತನೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು.
ಮೀನ್ ತಿನ್ನೋದ್ ಕಲ್ಸೋದಲ್ಲ, ಮೀನ್ ಹಿಡಿಯೋದ್ ಕಲ್ಸಿ. ಅವಾಗ ಅವ್ರ ಪಾಡ್ಗವ್ರೆ ಮೀನ್ ಹಿಡಿದು ಅವರೇ ತಿಂತಾರೆ ವರ್ಷವಿಡೀ. ಆ ಕೆಲಸವನ್ನ ಮಾಡ್ಬೇಕು. ಮೋದಿ ಗ್ಯಾರಂಟಿಗೂ ಬೇರೆಯವ್ರ ಗ್ಯಾರಂಟಿಗೆ ಏನ್ ವ್ಯತ್ಯಾಸ ಅಂದ್ರೆ, ಮೋದಿಯವ್ರು ಕೊಟ್ಟಿರುವಂತ ಗ್ಯಾರಂಟಿ ಹನ್ನೆರಡು ಕೋಟಿ ರೈತರ ಅಕೌಂಟ್ಗೆ ಎರಡು ಲಕ್ಷ ಅರವತ್ತು ಸಾವಿರ ಲಕ್ಷ ಕೋಟಿ ರೂಪಾಯಿ ಒಂದೇ ಒಂದು ರೂಪಾಯಿ ಸೋರಿಕೆ ಆಗದೆ ಅವ್ರ ಅಕೌಂಟ್ಗೆ ಹೋಗಿ ಸೇರಿರೋದು ಮೋದಿ ಅವ್ರ ಗ್ಯಾರಂಟಿ. ಹಿಂದೆ ಒಂದು ಗ್ಯಾರಂಟಿ ಇತ್ತು, ಅವರೇ ಮುಖ್ಯ ಪ್ರಧಾನಮಂತ್ರಿ ಹೇಳಿದ್ರು, ಒಂದ್ ರೂಪಾಯಿ ಹಾಕಿದ್ರೆ, ರಾಜೀವ್ ಗಾಂಧಿ ಅವ್ರು ಹೇಳಿದ್ದಂತ ಮಾತು, ಡೆಲ್ಲಿಯಲ್ಲಿ ನಾನು ಒಂದ್ ರೂಪಾಯಿ ಹಾಕಿದ್ರೆ ಆ ಫಲಾನುಭವಿಗೆ ಹೋಗಿ ಸೇರೋ ಅಷ್ಟ್ರಲ್ಲಿ ಹದಿನೈದು ಪೈಸಾ ಆಗುತ್ತೆ, ಎಂಬತ್ತೈದು ಪೈಸಾ ಸೋರಿಕೆ ಆಗುತ್ತೆ ಅಂತ ರಾಜೀವ್ ಗಾಂಧಿ ಅವರು ಹೇಳಿದ್ರು. ಆದ್ರೆ ನಮ್ ಪ್ರಧಾನಮಂತ್ರಿ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಲ್ಲಿ ಅಲ್ಲಿ ಒಂದ್ ರೂಪಾಯಿ ಹಾಕಿದ್ರೆ ಈ ಅಕೌಂಟ್ಗೆ ಒಂದ್ ರೂಪಾಯೇ ಬರುತ್ತೆ, ಮಧ್ಯದಲ್ಲಿ ಯಾವುದು ಸೋರಿಕೆ ಇಲ್ಲ, ಮಧ್ಯದಲ್ಲಿ ಯಾವುದು ಭ್ರಷ್ಟಾಚಾರ ಇಲ್ಲ. ಒಂಬತ್ತು ವರ್ಷದಲ್ಲಿ ಭ್ರಷ್ಟಾಚಾರ ಮುಕ್ತದ ಯಾವ್ದಾರ ಒಂದು ಸರ್ಕಾರ ಇದ್ರೆ ಅದು ನರೇಂದ್ರ ಮೋದಿ ಅವರ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ಜೋರಾಗಿ ಚಪ್ಪಾಳೆ ತಟ್ರ ಒಂಚೂರು ಕೆಲಸ ಮಾಡಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು. ಎಲ್ಲಾರು ಹೇಳ್ತಾರೆ ಏನಕ್ಕೆ ರಾಮ ಮಂದಿರ ಅಲ್ಲೇ ಕಟ್ಟಬೇಕು ಅಂತ. ರಾಮ ಮಂದಿರ ಅಲ್ಲೇ ಯಾಕೆ ಕಟ್ಟಬೇಕು ಅಂದ್ರೆ ಕೆಲಸ ಮಾಡಿಲ್ವಾ ಅಂತ ಕೇಳ್ತಾರೆ, ಇನ್ನ ಬೇರೆ ಮಾಡಕ್ ಕೆಲಸ ಇಲ್ವಾ ಅಂತ. ಎಪ್ಪತ್ತು ಸಾವಿರ ಕಿಲೋಮೀಟರ್ ಒಂಬತ್ತು ವರ್ಷದಲ್ಲಿ ಕಟ್ಟಿರೋದು ಹೈವೇಗಳು. ಪ್ರತಿ ದಿನ ಅರವತ್ತೈದು ಕಿಲೋಮೀಟರ್ ಕಟ್ತಾ ಇದೀವಿ. ಮುಂಚೆ ಎಷ್ಟು ಕಟ್ತಾ ಇದ್ರು ಅಂದ್ರೆ ಅರ್ಧ ಕಿಲೋಮೀಟರ್, ಒಂದ್ ಕಿಲೋಮೀಟರ್. ಇಡೀ ಭಾರತವನ್ನ ಅಂದ್ರೆ ಇಂಡಿಯಾ ಅಲ್ಲ, ಭಾರತವನ್ನ ಇಂಡಿಯಾಗೆ ಕನೆಕ್ಟ್ ಮಾಡಿರೋಂಥ ರಸ್ತೆ ಎಷ್ಟು ಅಂದ್ರೆ ಹತ್ತು ಸಾವಿರ ಕಿಲೋಮೀಟರ್. ಭಾರತ ಯಾವುದು ಅಂದ್ರೆ ನಮ್ಮ ಹಳ್ಳಿಗಳು. ಅದನ್ನ ತಗೊಂಡಾಗ ಇಂಡಿಯಾ ಕನೆಕ್ಟ್ ಮಾಡಿದ್ರು ಅಂದ್ರೆ ಹೈವೇಗಳಿಗೆ ಕನೆಕ್ಟ್ ಮಾಡಿರೋಂಥ ರಸ್ತೆಗಳ ಇದು ಹತ್ತು ಸಾವಿರ ಕಿಲೋಮೀಟರ್. ನಮ್ಮ ಮಕ್ಳು ಚೆನ್ನಾಗಿ ಓದ್ಬೇಕು ಅಂತೇಳಿ ಮುನ್ನೂರ ಹದಿನೈದು ಕಾಲೇಜ್ ಓಪನ್ ಮಾಡಿದ್ದಾರೆ, ಮೆಡಿಕಲ್ ಕಾಲೇಜ್ ಇಡೀ ದೇಶದಲ್ಲಿ. ಅದು ಒಂದು ಇತಿಹಾಸ. ಯಾಕೆಂದ್ರೆ ಹಿಂದೆ ಎಲ್ಲ ವ್ಯಾಪಾರಸ್ಥರು ಸಾರಾಯಿ ಮಾರ್ತಾ ಇದ್ರು, ಸರ್ಕಾರ ಎಜುಕೇಶನ್ ಕೊಡ್ತಾ ಇತ್ತು. ಇವತ್ತೇನಾಗ್ಬಿಟ್ಟಿದೆ, ಉಲ್ಟಾ ಆಗ್ಬಿಟ್ಟೈತೆ. ಎಲ್ಲ ವ್ಯಾಪಾರಸ್ಥರು ಸ್ಕೂಲ್ ನಡೆಸ್ತಾ ಇದ್ದಾರೆ. ನಮ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಸಾರಾಯಿ ಅಂಗಡಿ ಓಪನ್ ಮಾಡಿ ಜನಕ್ಕೆಲ್ಲ ಮಾರ್ತಾ ಇದ್ದಾರೆ. ಇದು ನಮ್ ಸರ್ಕಾರಗಳು ಇವತ್ತು ಮಾಡ್ತಾ ಇರೋಂಥ ಕೆಲಸ. ಅಂತ ಕೆಲಸ ಮಾಡದೆ ಒಳ್ಳೆ ಕಾರ್ಯಕ್ರಮಗಳು ಜನಕ್ಕೆ ತಲುಪಬೇಕು. ಇವತ್ತು ಹೆಣ್ಮಕ್ಳು ಹತ್ತು ಕೋಟಿ ಜನಕ್ಕೆ ಉಜಾಲ ಸ್ಕೀಮ್ ಅಲ್ಲಿ ಸಿಲಿಂಡರ್ ಕೊಟ್ಟವ್ರೆ ಅಂದ್ರೆ, ಹಿಂದೆ ಪಾಪ ಕಟ್ಟಿಗೆಗಳು ತಗೊಂಬಂದಿ ಆ ಹೊಗೆಯಲ್ಲಿ ಅಡಿಗೆ ಮಾಡ್ತಾ ಇದ್ರು. ಇವತ್ತು ಹತ್ತು ಕೋಟಿ ಜನ ಹೆಣ್ಮಕ್ಳಿಗೆ ಗ್ಯಾಸು ಕೊಟ್ಟಿ ಸ್ಮೋಕ್ಲೆಸ್ ಕುಕಿಂಗ್ ನ ತಂದು ಕೊಟ್ಟಿರೋಂಥ ಯಾರನ್ನೋ ಒಬ್ಬ ಪ್ರಧಾನ ಮಂತ್ರಿ ಇದೆ, ಅದು ನಮ್ಮ ನರೇಂದ್ರ ಮೋದಿ ಅವರು. ಹತ್ತು ಸಲಿನ ಐದು ಸಲಿನ ಚಿದಂಬರಂ ಅನ್ನು ನಮ್ಮ ಪ್ರೈ ಇದು ಫೈನಾನ್ಸ್ ಮಿನಿಸ್ಟರ್. ನಾವು ಡಿಜಿಟಲ್ ಪೇಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಹೇಳ್ತಾ ಇದ್ರು, ಡಿಜಿಟಲ್ ಪೇಮೆಂಟ್ ನಮ್ಮ ಇಂಡಿಯಾ ಅಲ್ಲಿ ಎಲ್ಲ ನೆಟ್ವರ್ಕ್ ಇದೆಯಾ, ಮೊಬೈಲ್ ಫೋನ್ ಇದೆಯಾ, ಆಗುತ್ತಾ ಅಂತ ಕೇಳ್ತಾ ಇದ್ರು. ತಮಗ್ ಗೊತ್ತಿರ್ಲಿ, ಇಡೀ ಪ್ರಪಂಚದಲ್ಲೇ ಡಿಜಿಟಲ್ ಪೇಮೆಂಟ್ ಹೈಯೆಸ್ಟ್ ಟ್ರಾನ್ಸಾಕ್ಷನ್ ಆಗ್ತಾ ಇರೋದು ಇವತ್ತು ಭಾರತದಲ್ಲಿ. ಎಷ್ಟರ ಮಟ್ಟಿಗೆ ಅಂದ್ರೆ, ಮೊನ್ನೆ ಒಬ್ರು ಜರ್ಮನಿನ ಒಬ್ಬ ಅಂಬಾಸಿಡರ್ ಬಂದಿದ್ರು, ನಮ್ ದೊಡ್ಡ ಗಣೇಶನ ದೇವಸ್ಥಾನದ ಹತ್ರ ಬಂದು ಐವತ್ತು ರೂಪಾಯಿಗೆ ಕಡಲೆಕಾಯಿ ಬೀಜ ತಗೊಂಡು ಡಿಜಿಟಲ್ ಪೇಮೆಂಟ್ ಮಾಡಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಷ್ಟು ಡೆವಲಪ್ ಆಗ್ಬಿಟ್ಟಿದ್ಯಾ ನಮ್ಮ ಭಾರತ, ಇಷ್ಟು ನಮಗೆ ದಯವಿಟ್ಟು ಇದು ಡಿಜಿಟಲ್ ಪೇಮೆಂಟ್ ಅನ್ನು ನಮಗೂ ಹೇಳ್ಕೊಡಿ ಅಂತ ಜರ್ಮನಿ ಅವ್ರು ಕೇಳ್ತಾರೆ. ಆ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ ಅದಕ್ಕೆ ಇವತ್ತು ಪ್ರಧಾನಮಂತ್ರಿ ಅವರು ವಿಕಸಿತ ಭಾರತ. ಯಾಕಂದ್ರೆ ನಮ್ ಜನಕ್ಕೆ ಈ ಮರುವು ಜಾಸ್ತಿ. ಇವತ್ತು ನ್ಯೂಸ್ ಪೇಪರ್ ಓದಿ ನಾಳೆ ತಗೊಂಡೋಗಿ ನಾವು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಮಾಡಿದಂತ ಕೆಲಸಗಳನ್ನ ಅವಾಗ ಹೋಗೋದು ಹೇಳ್ತಾನೆ ಇರ್ಬೇಕು, ಹೇಳ್ತಾನೆ ಇರ್ಬೇಕು. ಹೇಳಿಲ್ಲ ಅಂದ್ರೆ ಮರ್ತೋಗ್ಬಿಡ್ತಾರೆ. ನಾವ್ ಹೇಳಿಲ್ಲ ಅಂದ್ರೆ ಐನೂರು ವರ್ಷದಿಂದ ನಮ್ಮ ಹಿರಿಯರು ಪೂರ್ವಜರೆಲ್ಲ ಹೋರಾಟ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಇವತ್ತು ರಾಮ ಮಂದಿರ ಅಲ್ಲಿ ಕಟ್ಟಕ್ ಆಗ್ತಾ ಇರಲ್ಲ, ಮರ್ತೋಗ್ಬಿಡ್ತಾ ಇದ್ವಿ ಇಲ್ಲೂ ಒಂದ್ ರಾಮನ್ ದೇವಸ್ಥಾನ ಇತ್ತು ಅಂತ. ಆ ರೀತಿ ಅವಾಗವಾಗ ಹೇಳ್ತಾ ಇರ್ಬೇಕು. ಪಾಪ ನಮ್ಮ ಹಿಂದಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಎಲ್ಲಾ ಕೆಲಸ ಮಾಡಿದ್ರು, ಆದ್ರೆ ನಮ್ ಜನಕ್ಕೆ ನಾವು ತಲುಪಿಸ್ಲಿಲ್ಲ ಅವ್ರು ಮಾಡಿದಂತ ಕೆಲಸ. ಏನ್ ಕೆಲಸ ಮಾಡ್ರಂತ ಹೇಳಕ್ ಆಗ್ಲಿಲ್ಲ ನಾವು. ಅದಕ್ಕೆ ನಾವು ಸೋತ್ರ. ಅವ್ರು ಹೇಳಿದ್ರು ಅವತ್ತು ದುಃಖದಿಂದ, ಜನ ನನ್ ಸೋಲ್ಸಿಲ್ಲ, ನನ್ನ ಮಾಡಿದಂತ ಕೆಲಸನ ಜನಕ್ಕೆ ತಲುಪಿಸಿಲ್ಲ ನಮ್ಮ ಸ್ನೇಹಿತರು ಅಂತ ಒಂದ್ ಮಾತಾಡಿದ್ರು. ಅದಕ್ಕೆ ಇವತ್ತು ಮತ್ತೊಮ್ಮೆ ಮೋದಿ ಗೆಲ್ಬೇಕು, ಈ ದೇಶ ಸುಭದ್ರ ಆಗ್ಬೇಕು. ಅವತ್ತೇ ಅವಲೇ ಬಾಬಣ್ಣ ಹೇಳ್ತಾ ಇದ್ರು.